ಬೆಟ್ಟಗೇರಿ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಉದ್ಯೋಗಿ ವೀಣಾ ಎಂಬ ವಿಕಲಚೇತನ ಯುವತಿಯ ಮೇಲೆ ಆರು ಮಂದಿಯ ತಂಡವೊಂದು ಹಲ್ಲೆ ನಡೆಸಿದೆ ಎಂದು ಆರೋಪಿಸಿರುವ ಜಿಲ್ಲಾ ವಿಶೇಷ ಚೇತನರ ಸಂಘ ಆರೋಪಿತರನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದೆ. ಈ ಬಗ್ಗೆ ಸಂಘದ ರಾಜ್ಯ ಪ್ರತಿನಿಧಿ ರವೀಂದ್ರ ನಾಯಕ್ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ವೀಣಾ ಅವರು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ಎಂದಿನಂತೆ ಪಂಚಾಯಿತಿಯ ಕೆಲಸ ಮುಗಿಸಿ ಮನೆಗೆ ತೆರಳಿದ್ದು, ಈ ವೇಳೆ ಪ್ರಕಾಶ್, ಕುಮಾರ್, ಸೌಮ್ಯ ಮತ್ತಿತರ ವ್ಯಕ್ತಿಗಳು ಏಕಾಏಕಿ ಮನೆಗೆ ಬಂದು ವೀಣಾ ಮತ್ತು ಅವರ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಇದು ಕೌಟುಂಬಿಕ ಕಲಹವಾದರೂ ಓರ್ವ ವಿಕಲಚೇತನ ಯುವತಿ ಮತ್ತು ಆಕೆಯ ತಾಯಿ ಮೇಲೆ ಹಲ್ಲೆ ನಡೆಸಿರುವುದು ಖಂಡನೀಯ ಎಂದು ರವೀಂದ್ರ ನಾಯಕ್ ಹೇಳಿದರು.
ಏನಂದ್ರೆ ನಮ್ಮ ಕಾರ್ಯಕರ್ತರ ಸಂಘದ ಇದರಲ್ಲಿ ಕೂಡ ಇದ್ದಾರೆ, ವಿಶೇಷ ಚೇತನ ಸಂಘದಲ್ಲಿ ಕೂಡ ಕಾರ್ಯಕರ್ತೆ ಆಗಿದ್ದಾರೆ. ಆ, ವೀಣಾ ಎಂಬುವರು, ವೀಣಾ ಅಂದ್ರೆ ಬೆಟಗೇರಿ ಪಂಚಾಯತ್ನಲ್ಲಿ ಇವರು we are W ಆಗಿ, ಗ್ರಾಮೀಣ ಪುನರ್ವಸತಿಯಾಗಿ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಿನ್ನೆ ಸಂಜೆ ಐದು ಮೂವತ್ತರ ವೇಳೆಗೆ ಅವರು ತಮ್ಮ ಮನೆಗೆ ತೆರಳಿದ ಸಂದರ್ಭದಲ್ಲಿ ಒಂದು ಐದು ಜನ ಆರೋಪಿಗಳು, ಅವರು ಅಂದ್ರೆ ಪ್ರಕಾಶ್, ಕುಸುಮ, ಸೌಮ್ಯ, ಧರಣಿ ಮತ್ತು ಇನ್ನಿಬ್ಬರು ವಾಹನದಲ್ಲಿ ಅವರ ಮನೆಗೆ ಬಂದು ಅವರನ್ನು ಹಲ್ಲೆ ಮಾಡಿ ಮತ್ತು ಅಲ್ಲಿ ಹತ್ತಿರದ ಅವರನ್ನು ತಾಯಿಯನ್ನು ಹಲ್ಲೆ ಮಾಡಿ ಅವರ ತಂಗಿಯನ್ನು ಆ, ಅವರ ಕಾರಿನಲ್ಲಿ ಎಳೆದುಕೊಂಡು ಹೋಗಿರ್ತಾರೆ. ಅಂದ್ರೆ ಇವರು ಅವರ ಸಂಬಂಧಿಕರಾಗಿರ್ತಾರೆ. ಅಂದ್ರೆ ಇವರನ್ನು ಹಲ್ಲೆ ಮಾಡಿ ಹೊಡೆದು ಹೋಗಿರ್ತಾರೆ. ಇವರು ತಕ್ಷಣ ಆಸ್ಪತ್ರೆಗೆ ಬಂದು ಇವರನ್ನು ಇನ್ನಿಬ್ರು ಮೂವರು ತಂದು ಅಡ್ಮಿಟ್ ಮಾಡಿರ್ತಾರೆ. ಆವಾಗ ಪೊಲೀಸರು ಬಂದ್ರಂತೆ, ಬಂದು ಆಗುವಾಗ ಹೇಳಿದ್ರಂತೆ ಅವರು ಎದುರು ಸೈಡ್ನವರು ಎಸ್ ಸಿ ಎಸ್ ಟಿ ದಲಿತರು ಆದ ಕಾರಣ ಕೇಸನ್ನು ಸ್ವಲ್ಪ ಇದು ಮಾಡಿ ನೀವು ಕಾಂಪ್ರಮೈಸಲ್ಲಿ ಮುಗಿಸಿ ಅಂತ ಹೇಳ್ತಾ ಇದ್ದಾರಂತೆ. ಆದ್ರೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡೋ ಇದೇನೆಂದ್ರೆ, ನಾವೆಲ್ಲ ವಿಕಲಚೇತನರಿದ್ದೇವೆ, ಈ ಕೇಸನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ ಸ್ವಲ್ಪ ಹೊತ್ತಲ್ಲಿ ನಾವು ಮಾನ್ಯ ಎಸ್ ಪಿ ಸಾಹೇಬ್ರನ್ನು ಈಗಾಗಲೇ ಭೇಟಿಯಾಗಿ ನಮ್ಮ ಮನವಿ ಸಲ್ಲಿಸ್ತಿದ್ದೇವೆ. ನಮ್ಮ ರಾಜ್ಯದಲ್ಲಿ ಈಗಾಗಲೇ ನಾವು ಆರು ಸಾವಿರದ ಎಂಟುನೂರ ಅರವತ್ತು ಜನ ಕಾರ್ಯಕರ್ತರು V R W, U R W, M R W ಅಂದ್ರೆ ತಾಲೂಕು, ನಗರ, ಗ್ರಾಮಗಳಲ್ಲಿ ಆಗಿ ವಿಕಲಚೇತನರ ಸೇವೆಯನ್ನು ಮಾಡ್ತಾ ಇದ್ದೇವೆ ಸರ್. ವಿಕಲಚೇತನರಿಗೆ ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಆದ ಕಾರಣ ನಮ್ಮ ರಾಜ್ಯದ ಕಾರ್ಯ ಯಾವುದೇ ಒಬ್ಬ ಕಾರ್ಯಕರ್ತನಿಗೆ ತೊಂದರೆ ಆದರೂ ಅವರ ಮನೆಯವರಂತೆ ನಾವು ಜೊತೆಗೆ ಇರ್ತೇವೆ ಸರ್. ಆದ ಕಾರಣ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ತಕ್ಷಣ ಬಂಧಿಸಿ ಅವರ ಮೇಲೆ ಕ್ರಮ ಕೈಗೊಂಡು ಅವರನ್ನು ಇದು ಮಾಡಬೇಕು ಅಂತ ನಾವು ವಿನಂತಿಸ್ತಾ ಇದ್ದೇವೆ ಸರ್. ಅದೇ ರೀತಿ ನಾವು ಈಗಾಗಲೇ ನಮಗೆ ಕಡಿಮೆ ಒಂಬತ್ತು ಸಾವಿರ ಗೌರವಧನದಲ್ಲಿ ದಿನ ದುಡ್ತಾ ಇದ್ದೇವೆ ನಾವು ಸರ್ಕಾರದಿಂದ ಕೊಡುವಂಥದ್ದು. ಈಗ ಮೊನ್ನೆ ಒಂದು ವಾರದ ಹೇಳಿ ಒಂದು ಸಾವಿರ ಏನೋ ಗೌರವಧನವನ್ನು ಜಾಸ್ತಿ ಮಾಡಿದ್ದಾರೆ. ಆದ್ರೆ ನಮ್ಗೆ ಇವತ್ತಿನ ರೇಟ್ನಲ್ಲಿ ಈ ಬೆಲೆ ಏರಿಕೆ ಇದರಲ್ಲಿ ಏನು ಸಾಲದು. ಆ, ದಿನ ದುಡ್ಬೇಕು, ಕುಟುಂಬ ಸಾಗಿಸಬೇಕು, ಬೈಕಲ್ಲಿಗೆ ಪೆಟ್ರೋಲ್ ಹಾಕಬೇಕು, ರಿಕ್ಷಾ ಬಾಡಿಗೆ, ಅಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕುಂಟುತ್ತಾ ಮನೆ ಬಾಗಿಲಿಗೆ ವಿಸಿಟ್ ಮಾಡುವಂತ ಕೆಲಸ ನಮಗೆ. ಅವರ ಮನೆ ಬಾಗಿಲಿಗೆ ಸರ್ಕಾರದಿಂದ ಎಂತ ಸವಲತ್ತಿದ್ರೆ ಬಸ್ ಪಾಸ್ ಮಾಡಿಕೊಡುವಂಥದ್ದು, ಅವರಿಗೆ ಇನ್ನಿತರ ಎಂತ ಸೌಲಭ್ಯ ಎಲ್ಲ ಅಂದ್ರೂ ನಾವು ಮಾಡಿಕೊಡ್ತಾ ಇದ್ದೆ ಸರ್. ಆದ್ರೆ ನಮಗೆ ಸರ್ಕಾರ ಎಷ್ಟು ಹೋರಾಟ ಮಾಡಿದ್ರು ಕಣ್ತೆರೆದು ನೋಡ್ತಾ ಇಲ್ಲ. ಇದಕ್ಕೆ ಬೇಕಾಗಿ ನಾವು ಈಗಾಗಲೇ ನಮ್ಮ ರಾಜ್ಯ ಸಮಿತಿಯವರು ತೀರ್ಮಾನ ಮಾಡಿದ್ದು ಸರ್, ರಾಜ್ಯ ಹೈಕೋರ್ಟ್ಗೆ ಹೋಗಿ ನಮ್ಮ ಹಕ್ಕುಗಳನ್ನು, ಅಂದ್ರೆ ಸುಪ್ರೀಂ ಕೋರ್ಟ್ನ ಎರಡು ಸಾವಿರದ ಹದಿನೇಳರ ಆಕ್ಟ್ನಂತೆ ಕನಿಷ್ಠ ಕಾಯ್ದೆ ನೀಡಬೇಕೆಂದು ನಮ್ಮನ್ನು ಎಲ್ಲ ನೌಕರರಂತೆ ನಮ್ಮನ್ನು ಪರಿಗಣಿಸಬೇಕೆಂದು ನಾವು ವಿನಂತಿಸ್ತಾ ಇದ್ದೇವೆ. ಈ ಎರಡನೇದಾಗಿ ನಮ್ಗೆ ಏನಂದ್ರೆ ಹತ್ತುವರೆಯಿಂದ ಐದೂವರೆವರೆಗೆ ಈ ಹಾಜರಾತಿ ಬಂದಿದೆ ಸರ್. ಈಗ ಒಂದು ಲಕ್ಷ ಒಂದೂವರೆ ಲಕ್ಷ ಸಂಬಳದವರ ಜೊತೆ ನಮ್ಮ ಕಾರ್ಯಕರ್ತರಲ್ಲಿ ಸಂಜೆವರೆಗೆ ಕಾಲ ಕಳೀತಿದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ಆದಾಗ ತಕ್ಷಣ ನಮಗೆ ಕನಿಷ್ಠ ವೇತನ ಅಥವಾ ಕಾಯಮಾತಿ ನೀಡಿ ನಮ್ಮನ್ನು ಸರ್ಕಾರ ಪರಿಗಣಿಸಬೇಕೆಂದು ವಿನಂತಿಸ್ತಾ ಇದ್ದೇವೆ. ಅದೇ ಸರಿ, ಈ ಆರೋಪಿಗಳ ವಿರುದ್ಧ ತಕ್ಷಣ ಕ್ರಮ ಕೈ ಕೈಗೊಳ್ಳಬೇಕೆಂದು ನಾವು ನಮ್ಮ ರಾಜ್ಯ ಸಮಿತಿಯಿಂದ ವಿನಂತಿಸ್ತಾ ಇದ್ದೀವಿ ಸರ್.
ವಿಶೇಷ ಚೇತನರ ಸಂಘದ ಜಿಲ್ಲಾಧ್ಯಕ್ಷ ಮಹೇಶ್ ಮಾತನಾಡಿ, ರಾಜ್ಯ ಸರ್ಕಾರವು ವಿಶೇಷ ಚೇತನರಾಗಿರುವ ಗ್ರಾಮೀಣ ಪುನರ್ವಸತಿ ಉದ್ಯೋಗಿಗಳನ್ನು ಕಡೆಗಣಿಸುತ್ತಿದೆ ಎಂದು ಆರೋಪಿಸಿದರು. ಕೇವಲ ಒಂಬತ್ತು ಸಾವಿರ ಸಂಭಾವನೆ ಪಡೆದು ಉದ್ಯೋಗಿಗಳು ವಿಶೇಷ ಚೇತನರಿಗೆ ಸರ್ಕಾರದ ಸೌಲಭ್ಯ ತಲುಪಿಸುವಲ್ಲಿ ಶ್ರಮಿಸುತ್ತಿದ್ದಾರೆ. ಈ ಬಾರಿ ಕನಿಷ್ಠ ವೇತನಕ್ಕೆ ಒತ್ತಾಯಿಸಿ ಹೈಕೋರ್ಟ್ ಮೆಟ್ಟಲೇರಲು ನಿರ್ಧರಿಸಲಾಗಿದೆ ಎಂದು ಅವರು ಹೇಳಿದರು. ಚುನಾವಣೆ ವೇಳೆಯಲ್ಲಿ ಮಾತ್ರ ರಾಜಕಾರಣಿಗಳಿಗೆ ವಿಶೇಷ ಚೇತನರ ನೆನಪಾಗುತ್ತದೆ ಎಂದು ಮಹೇಶ್ ನೊಂದು ನುಡಿದರು.
ಈ ವಿಶೇಷ ಚೇತನ we are ಡಬ್ಲ್ಯೂಯನ್ನು ಹಲ್ಲೆ ಮಾಡಿದ್ದಾರೆ. ಅವರನ್ನು ಪೊಲೀಸರು ನಿನ್ನೆ ಹಿಡಿದು ಕೂಡ ಬಿಟ್ಬಿಟ್ಟಿದ್ದಾರೆ. ಈಗ ದಯವಿಟ್ಟು ಅವ್ರನ್ನ ಈಗ ಕೂಡಲೇ ಬಂಧಿಸಬೇಕು. ಇನ್ನೊಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಂಧಿಸಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಹೋರಾಟ ಮಾಡುತ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರತಿಭಟನೆಯನ್ನು ಮಾಡ್ತೀವಿ ಸರ್ ಆಸ್ಪತ್ರೆ
ಆಸ್ಪತ್ರೆ ಎದುರು ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಕಚೇರಿ ಎದುರು ನಾವು ಹೋರಾಟ ಮಾಡ್ತೇವೆ.
ಎಸ್ ಪಿಗಳ ಎದುರು ಪ್ರತಿಭಟನೆ ಮಾಡ್ತೀವಿ.
ಏಕೆಂದರೆ ವಿಕಲಚೇತನರಿಗೆ ಯಾವಾಗಲೂ ನಿರ್ಲಕ್ಷ್ಯ ಮಾಡ್ತಾರೆ ಪೊಲೀಸರು ಅಷ್ಟೇ, ಇತರರು ಅಷ್ಟೇ. ಈಗಾಗಲೇ ನೀವೆಲ್ಲ ಕೇಳಿರ್ಬೋದು, ರಾಮನಗರದ ಬಿಡದಿಯಲ್ಲಿ ವಿಶೇಷ ಚೇತನ ಒಂದು ಮುಗ್ಧೆಯನ್ನು ಯಾವ ರೀತಿ ಮಾಡಿದ್ರು ಘಟನೆ ಕೇಳಿರ್ಬೋದು. ಅವರಿಗೂ ಕೂಡ ಇದುವರೆಗೂ ಎಫ್ ಐ ಆರ್ ದಾಖಲೆ ಮಾಡಿಲ್ಲ. ಹಾಗಾದರೆ ಈ ಪೊಲೀಸರು ವಿಶೇಷ ಚೇತನರನ್ನ ಕಡೆಗಣಿಸ್ತಾರೆ ಅಂತ ಕೇಳ ಹೇಳ್ಬೋದಲ್ಲ ರಾಜ್ಯದಲ್ಲಿ. ಆದ್ದರಿಂದ ಕೂಡಲೇ ಅವ್ರು ಅವ್ರನ್ನ ಬಂಧಿಸಬೇಕು, ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ವಿಶೇಷ ಚೇತನರಿಗೆ ಸರ್ಕಾರ ಆದೇಶ ಇದೆ, ಯಾವುದೇ ಕಾರಣಕ್ಕೂ ವಿಶೇಷ ಚೇತನರಿಗೆ ಸ್ಪಂದಿಸಬೇಕು, ಅವರಿಗೆ ಬೇಕಾದಂಥ ಸೌಲಭ್ಯಗಳಿಗೆ ಯಾರು ಅಡ್ಡಿಪಡಿಸಬಾರ್ದು ಅಂತ. ಈಗ ಈ ಈಕೆಯನ್ನು ಹೊಡೆದು ಆಸ್ಪತ್ರೆಯಲ್ಲಿ ಮಲಗಿಸಿರೋದ್ರಿಂದ ಎಷ್ಟೋ ವಿಶೇಷ ಚೇತನರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಕಡಿತ ಮಾಡಿದಂತಾಗಿದೆ. ಆದ್ದರಿಂದ ಕೂಡಲೇ ಅವರನ್ನು ಬಂಧಿಸಿ ಅವರನ್ನ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೇನೆ ಈಗ ಎಸ್ ಪಿ ಹತ್ರ ಹೋಗ್ತೀವಿ. ಈಗಾಗಲೇ ನಾವು ಶಾಸಕರಿಗೂ ಗಮನಕ್ಕೂ ಕೂಡ ತಂದಿದ್ದೀವಿ. ಶಾಸಕರು ಕೂಡ ಇದಕ್ಕೆ ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಇಲಾಖೆಯ ಅಧಿಕಾರಿಗಳು.
ಕೂಡ ಈಗ ಭೇಟಿ ಆಗ್ತೀವಿ. ಇದು ಆದಷ್ಟು ಬೇಗ ಇದನ್ನ ಅವರು ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಪರಿಹಾರನ ಒದಗಿಸಬೇಕು. ಅವರ ಅವರಿಗೆ ಅವರ ತಾಯಿ ಮಗಳು ಇಬ್ಬರೇ ಮನೆಯಲ್ಲಿ ಇರೋದು ಪಾಪ. ಇಬ್ಬರನ್ನು ಹೊಡೆದು ಆಸ್ಪತ್ರೆಗೆ ಹಾಕಿದರೆ ಅವರ ಜೀವಮಾನ ಹೇಗೆ? ಅದರಿಂದ ಕೂಡಲೇ ಸ್ಪಂದಿಸಿ ಅವರಿಗೆ ಪರಿಹಾರ ಕೂಡ, ಸರ್ಕಾರದ ಪರಿಹಾರ ಕೂಡ ಒದಗಿಸಿಕೊಡ್ಬೇಕು.
ಗೋಷ್ಠಿಯಲ್ಲಿ ಸಂಘದ ಪ್ರಮುಖ ಪದಾಧಿಕಾರಿಗಳಾದ ತಿರುಮಲೇಶ್, ಜಯಕುಮಾರ್, ಹಸನ್ ಮತ್ತು ಹೇಮಾವತಿ ಉಪಸ್ಥಿತರಿದ್ದರು.